ನಮಸ್ಕಾರ, ಇದು ನ್ಯೂಸ್ ಅಟ್ ಟೆನ್, ನಾನು ಹರೀಶ್ ನಾಗರಾಜು. ಕಳೆದ ಶನಿವಾರ ಜಿಲ್ಲಾಧಿಕಾರಿಯಾಗಿದ್ದವರು ಅಲ್ಲಿಂದ ಬಿಡುಗಡೆಯಾಗಿ ಬೇರೆ ಕಡೆಗೆ ಹೊರಟರು. ಅದಾದ್ಮೇಲೆ ಈಗ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಮೊದಲ breaking news ಬರ್ತಾ ಇದೆ. ಮಾಜಿ ಸಚಿವ SaRa Mahesh ವಿರುದ್ಧ ತಿರುಗಿ ಬಿದ್ರ rohini sindhuri ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. Mysuruನಿಂದ ಹೋಗೋಕ್ ಮುಂಚೆ ಹಲವು ಭೂ ಪರಿವರ್ತನೆ ರದ್ದು, ದೂರು ಬಂದ ಹಲವು ಭೂ ಪರಿವರ್ತನೆ ಬಗ್ಗೆ ಮತ್ತೆ ತನಿಖೆ. Breaking news. ಒಂದಷ್ಟು ಮೈಸೂರಿನ ಆಡಳಿತದಲ್ಲಿ ಏರುಪೇರಾಯಿತು, ಜಿಲ್ಲಾಧಿಕಾರಿಗಳ ವರ್ಗಾವಣೆ ಆಯಿತು. ಅವರು ಹೊರಡೋಕ್ ಮುಂಚೆ ಐದು ಯೋಜನೆಯನ್ನ ರದ್ದು ಮಾಡಿದ್ದಾರೆ rohini sindhuri. ಈ ಎಲ್ಲ ಯೋಜನೆಯ ಭೂ ಪರಿವರ್ತನೆ ಆದೇಶ ರದ್ದು. SaRa Mahesh ಪ್ರಭಾವಿಗಳಿಗೆ ಸೇರಿತ್ತು ಅನ್ನಲಾದಂಥ ಭೂಮಿಯಂತೆ ಅದು. ಹರಾಜಿನ ಮೂಲಕ ಸುಳ್ಳು ದಾಖಲೆ ನಿರ್ಮಿಸಿ ಪಡೆದ ಆರೋಪ. ಆರೋಪದ ಹಿನ್ನೆಲೆ ದಾಖಲೆ ಮರುಪರಿಶೀಲನೆಗೆ ಸೂಚನೆ ಕೊಟ್ಟಿದ್ದಾರೆ. ಒಂದು ವಾರದೊಳಗೆ ವರದಿ ನೀಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಮೈಸೂರಿನ ದಟ್ಟಗಳ್ಳಿಯ ಸರ್ವೆ ನಂಬರ್ ನೂರ ಇಪ್ಪತ್ತ್ ಮೂರರ ಗೋಮಾಳ ಜಾಗ, ಐದು ಎಕರೆ ಜಾಗ ಸುಳ್ಳು ಹೇಳಿ ಭೂ ಪರಿವರ್ತನೆಯ ಆರೋಪ. ಲಿಂಗಾಂಬುದಿ ಗ್ರಾಮದಲ್ಲಿ ಕೃಷಿ ಭೂಮಿ ಪರಿವರ್ತನೆಯ ಆರೋಪ. ಒಂದು ಪಾಯಿಂಟ್ ಮೂರು ಒಂಬತ್ತು ಎಕರೆ ಭೂಮಿ ಕೃಷಿ ಮಹಾಯೋಜನೆಯಲ್ಲಿ ಮೀಸಲಿಡಲಾಗಿದೆ. ಅದನ್ನ ವಸತಿ ಯೋಜನೆಗೆ ಪರಿವರ್ತನೆ ಮಾಡದಂತೆ ನಿಯಮ ಇದೆ. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರ ಗಂಗರಾಜು ದೂರು ಕೊಟ್ಟಿದ್ರು. ಭೂ ಪರಿವರ್ತನೆ ಮಾಡಿದ ಆದೇಶ ರದ್ದು ಮಾಡಿದ್ರು rohini sindhuri. ತಪ್ಪು ಮಾಹಿತಿ ನೀಡಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಸೂಚನೆ ಕೊಟ್ಟರು. ಮೂಡ ಆಯುಕ್ತರಿಗೆ ಕ್ರಮಕ್ಕೆ ಸೂಚಿಸಿದ್ರು ಕಳೆದ ಡಿಸಿ ಆಗಿದ್ದಂತಹ rohini sindhuri ಅವರು. ಜೈಪುರ ಹೋಬಳಿಯ ಕೇರ್ಗಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿನೈದು, ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಎರಡು ಎಕರೆ ದೊಡ್ಡದೇ ಇದು ಜಮೀನು ಪರಿಶೀಲನೆ ಮಾಡುವಂತೆ ಸೂಚನೆ ಕೊಟ್ಟಿದ್ದಾರೆ. ಅರವತ್ತು ಪಾಯಿಂಟ್ ಎರಡು ಎರಡು ಎಕರೆ ಜಮೀನು ಆರ್ ಟಿ ಸಿಯಿಂದ ಕೈಬಿಟ್ಟು ತನಿಖೆಗೆ ಸೂಚನೆ ಕೊಟ್ಟಿದ್ದಾರೆ. ಲಿಂಗಾಂಬುದಿ ಕೆರೆಯ ಪಕ್ಕದ ಎರಡು ಎಕರೆ ಜಾಗಕ್ಕೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ವಶಪಡಿಸಿಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ರು rohini sindhuri. ರೆಸಾರ್ಟ್ ನಿರ್ಮಾಣಕ್ಕೆ ಭೂ ಪರಿವರ್ತನೆ ಮಾಡಿಸಿಕೊಳ್ಳಲಾಗಿತ್ತು. ಮೂಡಾದಿಂದ ಎರಡು ಎಕರೆ ಭೂ ಪರಿವರ್ತನೆಗೆ ಅನುಮೋದನೆ, ಆದರೆ ಇದು ಮೂಡಾ ವ್ಯಾಪ್ತಿಗೆ ಬರೋದಿಲ್ಲ ಅಂದಿದ್ರು ಅವತ್ತಿನ ಡಿಸಿ. ಅನುಮತಿ ನೀಡೋದಕ್ಕೆ ಮೂಡಾಗೆ ಅಧಿಕಾರ ಇಲ್ಲ ಅಂದಿದ್ರು rohini sindhuri. ಇನ್ನು ಜೈಪುರ ಹೋಬಳಿ ಯಡಹಳ್ಳಿ ಹತ್ರ ಜಮೀನಿಗೂ ಕೂಡ ನೋಟಿಸ್ ಕೊಟ್ಟಿದ್ರು rohini sindhuri. ಸರ್ಕಾರಿ ಭೂಮಿ ಒತ್ತುವರಿ ಮಾಡಿ ಖಾಸಗಿ ಬಡಾವಣೆಯನ್ನ ನಿರ್ಮಾಣ, ಕೂಡಲೇ ಭೂ ಪರಿವರ್ತನೆ ರದ್ದು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ರು ಜಿಲ್ಲಾಧಿಕಾರಿಯಾಗಿದ್ದ rohini sindhuri ಅವರು. ಪಿನ್ ಟು ಪಿನ್ ಎಲ್ಲ ಮಾಹಿತಿಯನ್ನು ಕೂಡ ನಿಮಗೆ ಶೇರ್ ಮಾಡ್ತಿದ್ದೀವಿ ನಾವು.
ಅವರು ಜಿಲ್ಲಾಧಿಕಾರಿಯಾಗಿ ಇದ್ದು ತದನಂತರ ಅಲ್ಲಿಂದ ಹೊರಡೋಕ್ ಮುಂಚೆ ಆದಂಥ ಬೆಳವಣಿಗೆಯನ್ನ ಇದೀಗ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸುಳ್ಳು ದಾಖಲೆ ಕೊಟ್ಟಿದ್ದಾರೆ, ಆ ಮೂಲಕ ಭೂಮಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. SaRa Mahesh ಮಾಜಿ ಸಚಿವರ ವಿರುದ್ಧ ತಿರುಗಿ ಬಿದ್ರ rohini sindhuri ಅವರು ಅಂತ ಈ ಮೂಲಕ ದೊಡ್ಡ ಚರ್ಚೆ ಕೂಡ ಶುರುವಾಗಿದೆ. ಇದೆಲ್ಲ ಯಾಕೆ ಮುಂಚೂಣಿಗೆ ಬಂತು ಅಂದ್ರೆ ಒಂದು